ಯಾವ ಯುಗ ಅಂತ ಕರೀತಾರೆ? ಸತ್ಯಯುಗ, ಕೃತಯುಗ, ಬಂಗಾರದ ಯುಗ, ಚಿನ್ನದ ಯುಗ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂತ ಯುಗ ಬರ್ಬೇಕಂದ್ರೆ ನಾವೆಲ್ಲ ಆತ್ಮಜ್ಞಾನಿಗಳಾಗ್ಬೇಕು. ಆತ್ಮಜ್ಞಾನಿಗಳು ಅಂದ್ರೇನು? ನಮ್ಮ ಶರೀರ ಅನ್ನೋದೊಂದು ವಾಹನ ಇದ್ದಂಗೆ. ಹೇಗೆ ವಾಹನ ನಡೆಸ್ಲಿಕ್ಕೆ ಯಾರು ಬೇಕು? ಡ್ರೈವರ್ ಬೇಕು. ಅದೇ ಥರ ನಮ್ಮ ಶರೀರ ಅನ್ನುವಂಥ ವಾಹನನ ನಡೆಸ್ಲಿಕ್ಕೆ ಯಾರು ಬೇಕು? ಆತ್ಮ ಬೇಕು. ಇವಾಗ ನೀವೆಲ್ಲ ಚಿಕ್ಕ ಇಟ್ಕೊಂಡಿದ್ದೀರಲ್ಲ, ಇಲ್ಲಿರುತ್ತೆ ಆತ್ಮ. ಆತ್ಮ ಇಲ್ಲಿದ್ಕೊಂಡು ನೋಡೋದು, ಕೇಳೋದು, ಉಸಿರಾಡೋದು, ಮಾತಾಡೋದು, ಬರೆಯೋದು, ಓದೋದು, ಸ್ಕೂಲ್ಗೆ ಹೋಗೋದು ಎಲ್ಲ ಮಾಡ್ತಾರೆ. ಆತ್ಮ ಇಲ್ಲ ಅಂದ್ರೆ ಈ ಬಾಡಿ ಏನಾನ ಮಾಡುತ್ತಾ? ಡೆಡ್ ಬಾಡಿ ಹೋಗುತ್ತಾ ಸ್ಕೂಲ್ಗೆ? ಡೆಡ್ ಬಾಡಿ ಓದುತ್ತಾ? ಡೆಡ್ ಬಾಡಿ ಏನಾನ ಕಲ್ತ್ಕೊಳ್ಳೋ ಅಂದ್ರೆ ಕಲ್ತ್ಕೊಳ್ಳುತ್ತಾ? ಊಟ ಮಾಡೋದ್ರೆ ಊಟ ಮಾಡುತ್ತಾ? ನೀರು ಕುಡಿ ಅಂದ್ರೆ ನೀರು ಕುಡಿಯುತ್ತೆ? ಏನು ಮಾಡಲ್ಲ. ಈ ದೇಹದಿಂದ ಪ್ರಾಣ ಹೊರಟೋದ್ರೆ ಇನ್ನೊಂದು ದೇಹಕ್ಕೆ ಹೊರಟೋಗತ್ತೆ. ಇವಾಗ ಮಗು ಹುಟ್ಟುತ್ತಲ್ಲ, ಆತ್ಮ ಹೋಗಿ ಮಗುವಿನಲ್ಲಿ ಏನ್ ಮಾಡುತ್ತೆ? ಮತ್ತೆ ಸೇರ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಇದಕ್ಕೆ ಪುನರ್ಜನ್ಮ ಅಂತ ಕರೀತಾರೆ.
ಶರೀರಕ್ಕೆ ಮಾತ್ರನೇ ಸಾವು ಅಂತ ಹೇಳ್ತಿರೋದು.
ಸಾವು, ಆತ್ಮಕ್ಕೆ ಸಾವಿಲ್ಲ. ದೇಹ ಅನ್ನೋದು ಎಷ್ಟೋ ಬದಲಾಯಿಸ್ಬಿಟ್ಟಿದೀವಿ ನಾವೆಲ್ಲ. ಹಳೆ ದೇಹ ಹೋಗಿದೆ, ಹೊಸ ದೇಹ ಬರುತ್ತೆ. ಹಳೆ ದೇಹದಿಂದ ಆತ್ಮ ಹೋಗೋದನ್ನ ಸಾವು ಅಂತಾರೆ, ಹೊಸದಾಗಿ ಮತ್ತೆ ಮಗು ಹುಟ್ಟೋದನ್ನ ಪುನರ್ಜನ್ಮ ಅಂತಾರೆ. ಇದು ಪೂರ್ವಜನ್ಮ, ಇದು ಪುನರ್ಜನ್ಮ. ಅರ್ಥ ಆಯ್ತಾ? ಮನುಷ್ಯ ಸತ್ತೋಗ್ಬಿಟ್ರೆ ಪ್ರಾಣಿಗಳಾಗಿ ಹುಟ್ಟಲ್ಲ. ಕರ್ಮಗಳು ಮಾಡಿದ್ರೆ ಪ್ರಾಣಿ ತರ ಜೀವನ ಇರುತ್ತೆ. ಇವಾಗ ರೋಡುಗಳಲ್ಲಿ ಎಷ್ಟೋ ಜನ ಬಿದ್ದಿಲ್ವಾ, ಅವ್ರಿಗೆ ಪ್ರಾಣಿ ತರ ಜೀವನ ಆಯ್ತಲ್ವಾ? ಆದ್ರೆ ಮನುಷ್ಯನ ತರಾನೇ ಇರ್ತಾರೆ, ಪ್ರಾಣಿಗಳ ತರ ವರ್ತನೆ ಮಾಡ್ತಾರೆ. ನೋಡ್ತಿರ್ತೀರಲ್ಲ, ಚೌಲ್ಟ್ರಿ ಪಕ್ಕದಲ್ಲೆಲ್ಲ ಬಿಸಾಕಿರೋದೆಲ್ಲ ತಿಂತಾ ಇರ್ತಾರೆ. ಪ್ರಾಣಿ ತರ ಆಯ್ತಲ್ವಾ? ಪ್ರಾಣಿ ತರನೇ ಹುಟ್ಟಬೇಕು ಅಂತ ಏನಿಲ್ಲ, ಬುದ್ಧಿ ಆ ಥರ ಆಗಿರುತ್ತೆ, ಜ್ಞಾನ ಆ ಥರ ಆಗಿರುತ್ತೆ. ನೋಡಿ, ಇದು ಸರ್ವಧರ್ಮದವ್ರಿಗೂ ದೇವರು ಒಬ್ಬನೇ. ಹಿಂದೂಗಳು ಈಶ್ವರ ಅಂತ ಪೂಜೆ ಮಾಡ್ತಾರೆ, ಮುಸಲ್ಮಾನರು ಅಲ್ಲ ಅಂತ ಪೂಜೆ ಮಾಡ್ತಾರೆ, ಸಿಖ್ಖರು ಏಕದಂತ ನಿರಾಕಾರ ಅಂತಾರೆ, ಜೀಸಸ್ ಗಾಡ್ is light ಅಂತಾರೆ. ಪ್ರತಿಯೊಂದು ಧರ್ಮದಲ್ಲಿ ಒಂದಲ್ಲ ಒಂದು ಹೆಸರಿಂದ ಕರೆದ್ರು ದೇವರು ಒಬ್ಬನೇ. ಹೇಳಿ, ದೇವರೊಬ್ಬ ನಾಮ ಹಲವು. ದೇವರು ಯಾವ ತರ ಇದ್ದಾರೆ ನೋಡ್ಕೊಳ್ತೀವಿ. ದೇವರು ನಿರಾಕಾರ ಅಂದ್ರೆ ಅವರಿಗೆ ನಮ್ಮ ತರ ಶರೀರ ಇಲ್ಲ. ನಾವೆಲ್ಲ ಈ ಶರೀರ ತಗೊಂಡು ಪಾತ್ರ ಮಾಡ್ತೀವಿ ಆತ್ಮಗಳು. ಆತ್ಮಗಳಿಗೆ ಹುಟ್ಟು ಇದೆ, ಸಾವು ಉಂಟು. ಆದ್ರೆ ಪರಮಾತ್ಮ ಹುಟ್ಟು ಸಾವುದಲ್ಲಿ ಬರೋದೇ ಇಲ್ಲ. ಅದರಿಂದ ಅವರನ್ನು ಯಾವ ತರ ಪೂಜೆ ಮಾಡ್ತಾ ಇದ್ದೀವಿ? ಶಿವಲಿಂಗ ರೂಪದಲ್ಲಿ. ಶಿವಲಿಂಗ ಅಂದ್ರೇನು? ಪರಮಾತ್ಮನ ಒಂದು ಪ್ರತಿಮೆ, ಪರಮಾತ್ಮನ ಒಂದು ಚಿಹ್ನೆ, ಪರಮಾತ್ಮನ ಒಂದು ಗುರುತು. ಇವಾಗ ನಿಮ್ಮ ಅಜ್ಜಿದು ತಾತದು ಹಿಂದಿನ ಕಾಲದಲ್ಲಿ ಇದ್ದವ್ರದ್ದೆಲ್ಲ ಫೋಟೋಗಳು ಇಟ್ಕೊಂಡಿಲ್ವಾ, ಆ ಥರ ದೇವ್ರದ್ದು ಒಂದು ಏನ್ ಮಾಡಿದ್ದಾರೆ, ಪ್ರತಿಮೆ ಇಟ್ಟಿದ್ದಾರೆ. ಇವ್ರು ಯಾರಾಗಾದ್ರೆ ಇವರು ತಪಸ್ವಿ. ತ್ರಿಮೂರ್ತಿಗಳಲ್ಲಿ ಒಬ್ರು, ಬ್ರಹ್ಮ ವಿಷ್ಣು ಶಂಕರ ಅಂತ ಇವ್ರನ್ನ ಕರಿತೀವಿ. ಈ ತ್ರಿಮೂರ್ತಿಗಳಲ್ಲಿ ಇವರೊಬ್ರು. ಈ ತ್ರಿಮೂರ್ತಿಗಳನ್ನ ಸೃಷ್ಟಿ ಮಾಡಿರೋದೇ ಪರಮಾತ್ಮ. ಗೊತ್ತಾಯ್ತಾ? ಪರಮಾತ್ಮ ಎಲ್ಲಿರ್ತಾರೆ? ನೋಡಿ, ಈ ಲೋಕದಲ್ಲಿ ಇರ್ತಾರೆ. ಇದು ನಾವಿರೋದು ಯಾವ ಲೋಕ? ಭೂಲೋಕ. ನಮ್ಮ ಮೇಲೆ ಇರೋದು ಯಾವ ಲೋಕ? ಸೂಕ್ಷ್ಮ ಲೋಕ. ಅದಕ್ಕೂ ಮೇಲೆ ಇರೋದು ಯಾವುದು? ಮೂಲ ಲೋಕ. ಆ ಲೋಕದಲ್ಲಿ ದೇವರು ಇರ್ತಾರೆ. ಅಲ್ಲಿಂದ ನಾವೆಲ್ಲ ಇಲ್ಲಿಗೆ ಬಂದಿದ್ದೀವಿ. ಈ ಶರೀರ ತಗೊಂಡು ಪಾತ್ರ ಮಾಡ್ತಾ ಇದ್ದೀವಿ. ಈ ಪಾತ್ರ ಮುಗಿದ್ಮೇಲೆ ಅಲ್ಲಿ ಹೊರಟೋಗ್ತೀವಿ. ಇವಾಗ ಯಾರನ್ನ ಎಕ್ಸ್ಪೈರ್ಡ್ ಆಗ್ಬಿಟ್ರೆ ಮೇಲಕ್ಕೆ ಹೋಗ್ಬಿಟ್ಟ ಅಂತಾರೆ. ಎಲ್ಲಿಗೆ ಮೇಲೆ ಹೋಗಿರೋದು? ನೋಡಿ, ಈ ಲೋಕಕ್ಕೆ ಹೊರಟೋಗುತ್ತೆ ಆತ್ಮ. ಈ ಶರೀರ ಬಿಟ್ಟ ಮೇಲೆ ಆತ್ಮ ಎಲ್ಲಿಗೆ ಹೊರಟೋಗುತ್ತೆ? ಆ ಲೋಕಕ್ಕೆ ಹೊರಟೋಗುತ್ತೆ. ಮೊದಲು ಈ ದೇವರು ಸೃಷ್ಟಿ ಮಾಡಿದಾಗ ನಮ್ಮ ದೇಶನ ಸ್ವರ್ಗ ಮಾಡಿದ್ರು. ಇವಾಗ ನಮ್ಮ ಕೋಲಾರದ ಚಿನ್ನದ ಗಣಿನಲ್ಲಿ ಎಷ್ಟು ಬಂಗಾರ ತೆಗ್ದಿದ್ದಾರೆ ಗೊತ್ತಿದೆಯಾ ನಿಮ್ಗೆ? ಗೂಗಲ್ನಲ್ಲಿ ಸರ್ಚ್ ಮಾಡಿ, 10,000 ಟನ್ ತೆಗ್ದಿದೆ. ಎಷ್ಟು ಸಾವಿರ ಟನ್ನು?
ಅಷ್ಟು ಗೋಲ್ಡ್ ನಮ್ಮ ಭಾರತ ದೇಶದಿಂದ ಬೇರೆ ದೇಶಗಳಿಗೆ ಹೊರಟಾಗಿದೆ. ಅಂದ್ರೆ ಇವಾಗ ಅಮೆರಿಕ ಅವೆಲ್ಲ ರಿಚ್ ಆಗಿರೋದು ನಮ್ಮ ದೇಶದಿಂದ ಬಂಗಾರ. ಅಂದ್ರೆ ಇಷ್ಟು ಬಂಗಾರದ ಅರಮನೆಗಳಿತ್ತು ನಮ್ಮ ದೇಶದಲ್ಲಿ. ಮುತ್ತು, ರತ್ನ, ವಜ್ರ, ವೈಡೂರ್ಯಗಳು ಏಳುವಾಗ ಸಿಗ್ತಾ ಇತ್ತು. ವಿಜಯನಗರ ಸಾಮ್ರಾಜ್ಯದಲ್ಲಿ ಬರೀ 500 ವರ್ಷಗಳ ಹಿಂದೆ ಮುತ್ತು ರತ್ನಗಳನ್ನ ರೋಡ್ಗಳಲ್ಲಿ ಸೇರುಗಳಲ್ಲಿ ಹಾಕೊಂಡು ಅಳಿತಾ ಇದ್ರು. ಅಂದ್ರೆ ಎಷ್ಟು ರಿಚ್ ಆಗಿತ್ತು ಯೋಚನೆ ಮಾಡಿ. ಅದನ್ನೇ ಸತ್ಯಯುಗ ಅಂತ ಹೇಳ್ತಾ ಇರೋದು. ಆಮೇಲೆ ತ್ರೇತಾಯುಗ. ಇದೆಲ್ಲ ಇಷ್ಟು ಸಿಕ್ಕಿಲ್ಲ, ನಿಮ್ಮ ಬುಕ್ಗಳಲ್ಲಿ ಇಲ್ಲ. ಅದಕ್ಕೆ ನಾವು ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯದ ಮುಖಾಂತರ ಎಲ್ಲ ಪಾಠಗಳನ್ನು ಮಾಡ್ತಾ ಇರೋದು. ನಮ್ಮ ದೇಶ ಹೆಂಗಿತ್ತು, ನಮ್ಮ ಜನ ಹೆಂಗಿದ್ರು, ನಮ್ಮ ಧರ್ಮ ಹೇಗಿತ್ತು, ನಮ್ಮ ಆಚಾರ ಹೇಗಿತ್ತು, ನಮ್ಮ ವಿಚಾರಗಳು ಹೇಗಿತ್ತು ಅನ್ನೋದೆಲ್ಲ ತಿಳಿಸೋಕ್ಕೆ ಇದು ಎಕ್ಸಿಬಿಷನ್. ಸೊ ನಾವೆಲ್ಲರೂ ಕೂಡ ಸರ್ವಗುಣ ಸಂಪನ್ನರಾಗಿದ್ರಿ, ಮರ್ಯಾದಾ ಪುರುಷೋತ್ತಮರಾಗಿದ್ರಿ, ಅಹಿಂಸಾ ಪರಮೋಧರ್ಮಿಗಳಾಗಿದ್ರಿ, 16 ಕಲಾ ಸಂಪನ್ನರಾಗಿದ್ರಿ, ಎಲ್ಲ ಗುಣಗಳಲ್ಲಿ ಇದ್ರಿ. ಒಳ್ಳೆ ಗುಣಗಳು ಬರ್ತಾ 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 ಏನಾಗೋಯ್ತು? ನಶಿಸೋಯ್ತು. ಇವಾಗ ಮರ ಹುಟ್ಟಿದಾಗ ಚೆನ್ನಾಗಿರುತ್ತೆ, ವಯಸ್ಸಾಗೋಗ್ಬಿಟ್ಮೇಲೆ ಏನಾಗುತ್ತೆ? ಆ ಸ್ಟೇಜಿಗೆ ಬಂದ್ಬಿಟ್ಟಿದೆ, ಈ ಸ್ಟೇಜಿಗೆ ಬಂದ್ಬಿಟ್ಟಿದೆ. ಮೊದಲು ಮರ ಹುಟ್ಟಿದಾಗ ಈ ಥರ ಇತ್ತು, ಈ ಥರ ಇತ್ತು ಪ್ರಪಂಚ. ಬರ್ತಾ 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 ಬೆಳ್ಕೊಂಡು ಹೋಗ್ಬಿಟ್ಟು ಇದು ಮೂಲನೇ ಇಲ್ಲ ಹಂಗಾಗೋಗ್ಬಿಟ್ಟಿದೆ, ಧರ್ಮನೇ ಇಲ್ಲ ಹಂಗಾಗೋಗ್ಬಿಟ್ಟಿದೆ. ಈ ಸ್ಟೇಜಿಗೆ ಬಂದ್ಬಿಟ್ಟಿದೆ ಪ್ರಪಂಚ. ಎಲ್ಲಿ ನೋಡಿದ್ರು ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ತುಂಬ ಹೋಗ್ಬಿಟ್ಟಿದೆ. ಅದಕ್ಕೆ ದೇವರು ಈ ಸೃಷ್ಟಿಗೆ ಅವತಾರ ತೆಗೆದುಕೊಂಡು ಈ ಪ್ರಪಂಚದಲ್ಲಿ ತುಂಬಿರೋ ಕೆಟ್ಟ ಗುಣಗಳನ್ನೆಲ್ಲ ನಾಶ ಮಾಡ್ತಾರೆ. ಇವಾಗ ತುಂಬಿದೆಯಲ್ಲ ಮನುಷ್ಯರಲ್ಲಿ ಕೆಟ್ಟ ಗುಣಗಳು, ಅದನ್ನೆಲ್ಲ ಯಾರು ನಾಶ ಮಾಡೋದು? ಪರಮಾತ್ಮ. ಅದಕ್ಕೆ ಅವ್ರಿಗೆ ಪಾಪ ಕಟೇಶ್ವರ ಅಂತ ಹೆಸರುಗಳಿದೆ ನೋಡಿ ಎಲ್ಲ. ನಿಮಗೆ ಬುಕ್ಕುಗಳು, ಪಾಂಪ್ಲೆಟ್ ಎಲ್ಲ ಕೊಡ್ತೀವಿ, ಅದನ್ನ ತೊಗೊಂಡೋಗಿ ಓದಿ. ಎಲ್ಲ ಡೀಟೇಲ್ಸ್ ತಿಳ್ಕೊಬೇಕು ಅಂದ್ರೆ ಅಂತರ್ಗಂಗೆ ರೋಡಲ್ಲಿ ಬ್ರಾಂಚ್ ಇದೆ, ಅಲ್ಲಿಗೆ ಬಂದು ತಿಳ್ಕೊಳ್ಳಿ. ಇವರಿಬ್ರು ಒಂದೇನಾ ಬೇರೆ ಬೇರೆನಾ ಕ್ವಶನ್? ಇವಾಗ ತಾನೇ ಹೇಳಿದೆ, ಇವರಿಬ್ರು ಬೇರೆ ಬೇರೆ. ಇವರು ತಪಸ್ ಮಾಡ್ತಾ ಇದ್ದಾರೆ. ತಪಸ್ ಮಾಡ್ತಾ ಇರೋದು ಯಾರು? ಶಂಕರ. ತಪಸ್ ಮಾಡಿಸ್ಕೊಳ್ತಾ ಇರೋದು ಯಾರು? ಶಿವ. ಶಿವ ಅಂದ್ರೆ ಪರಮಾತ್ಮ, ಶಂಕರ ಅಂದ್ರೆ ದೇವ. ಇವರಿಬ್ಬರಿಗೂ ವ್ಯತ್ಯಾಸ ಅರ್ಥ ಆಯ್ತಾ? ದೇವರು ಈ ಭೂಮಿ ಮೇಲೆ ಅವತಾರ ತಗೊಂಡು ಈ ನರಕ ಆಗೋಗಿರೋ ಪ್ರಪಂಚನ ಸ್ವರ್ಗ ಮಾಡ್ತಾರೆ. ಪಕ್ಕದ ಸ್ಟಾಲ್ನಲ್ಲಿ ಯೋಗದ ಬಗ್ಗೆ ಇದೆ.